Hi hello everyone, welcome back to my YouTube channel. ಇವತ್ತು ನಾವು ತುಮಕೂರು ಯೂನಿವರ್ಸಿಟಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ ಕಾಲೇಜಲ್ಲಿ ನಮ್ಮ ತಂದೆ ತಾಯಿ ಹೆಸ್ರನ್ನ ಚೇಂಜ್ ಮಾಡಿದ್ದಾರೆ. ಸೊ ಯಾವ ರೀತಿ ಚೇಂಜ್ ಮಾಡಿದ್ದಾರೆ ಅಂದರೆ, ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದ್ದರೆ ಸುಮ್ಮನೆ ಆಗ್ಬೋದಾಗಿತ್ತು, ಪೂರಾ ಅಪ್ಪ ಅಮ್ಮನ ಹೆಸ್ರನ್ನೇ ಚೇಂಜ್ ಮಾಡಿದ್ದಾರೆ. ಸೊ ಹಾಗಾಗಿ ಯೂನಿವರ್ಸಿಟಿಗೆ ಹೋಗಿ ಚೇಂಜ್ ಮಾಡಿಸ್ಕೊಂಡು ಬರಬೇಕು ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅದು ಕೂಡ ಈ ಸತಿ ಬಿ ಕಾಮ್ ಫೈನಲ್ ಇಯರಲ್ಲಿ ಇದ್ದೀವಿ ನಾವು. Six sem last two or three exams ಇದೆ ಅಷ್ಟೇ. ಸೊ ಹಾಗಾಗಿ ಈ ಮೂರು ಎಕ್ಸಾಮ್ ಮುಗಿಯೋದ್ರೊಳಗೆ ನಾವು ಯೂನಿವರ್ಸಿಟಿಲಿ ತಂದೆ ತಾಯಿ ಹೆಸ್ರನ್ನ ಚೇಂಜ್ ಮಾಡಿಸ್ಕೋಬೇಕು ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾನೊಬ್ಳಿಗೆ ಅಲ್ಲ, ನನ್ನ ಫ್ರೆಂಡ್ಸ್ ತುಂಬ ಜನಕ್ಕೆ ಈ ಥರ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ. ಅದರಲ್ಲಿ ನಾವೊಂದು ಮೂರು ಜನ ನಾಲ್ಕು ಜನ ಹೋಗ್ತಾ ಇದ್ದೀವಿ ಇವತ್ತು. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಮುಂಚೆನೇ ಹೋಗಿದ್ದಾರೆ. ಸೊ ನಮ್ಮ ಮನೇಲಿ ರೇಷ್ಮೆ ಕೆಲಸ ಇದ್ದಿದ್ದರಿಂದ ನಾವೆಲ್ಲ ಸ್ವಲ್ಪ ಲೇಟಾಗಿ ಹೊರಟ್ವು. ಆ್ಯಕ್ಚುಲಿ ನನಗೆ ಈ ಕೆಲಸ ಆಗುತ್ತೆ ಅಂತ ಹೇಳಿ ನಂಬಿಕೆನೇ ಇರಲಿಲ್ಲ. ಸುಮ್ಮನೆ ಹೋಗ್ತಿರೋದು ವೇಸ್ಟ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ಯಾಕೆ ಅಂದರೆ ನಾವು ಕಾಲೇಜಲ್ಲಿ ಪ್ರಿನ್ಸಿಪಲ್ನ ತುಂಬ ಕೇಳಿದ್ದೀವಿ, ಏನು ಮಾಡಿದ್ರು ಫಸ್ಟ್ ಸೆಮ್ಮಿಂದನೂ ಜಗಳ ಆಡ್ಕೊಂಡು ಬಂದಿದ್ದೀವಿ, ಏನು ಮಾಡಿದ್ರು ಚೇಂಜ್ ಮಾಡಿಕೊಡ್ಲೇ ಇಲ್ಲ. ಈ ಯಾವ ಥರ ಮಾಡಬೇಕು ಅನ್ನೋದು ಆಲ್ಮೋಸ್ಟ್ ಅವ್ರಿಗೆ ಗೊತ್ತೇ ಇಲ್ಲ ಅಂತ ಅನಿಸುತ್ತೆ. ತುಂಬ ಕಾಲಿಗೆ ಬೀಳೋದೊಂದು ಬಾಕಿ ಇತ್ತು, ಚೇಂಜ್ ಮಾಡಿಸ್ಕೊಡಿ ಅಂತ ಹೇಳಿ. ಆಮೇಲೆ ಈಗ ಲಾಸ್ಟ್ ಸೆಮ್ ಆಗಿರೋದ್ರಿಂದ ತುಂಬ ಕೇಳ್ಕೊಂಡಿದ್ದಕ್ಕೆ ನಮ್ಮ ಕ್ಲಾಸಲ್ಲಿ ಸಾರಿ ನಮ್ಮ ಕಾಲೇಜಲ್ಲಿ ಕ್ಲರ್ಕ್ ಇರ್ತಾರಲ್ಲ, ಅವ್ರನ್ನ ನಮಗೆ ಜೊತೆ ಮಾಡಿ ಕಳಿಸಿದ್ರು. ಹಾಗೆ ಏನು ಪ್ರಿನ್ಸಿಪಲ್ ಸೀಲು ಸೈನು ಹಾಗೆ ಏನೇನು ಹಾಕಬೇಕು ಎಲ್ಲ ಇವ್ರಿಗೆ ಗೊತ್ತಿತ್ತು. ಅದೇ ರೀತಿ ಇವರು ಯೂನಿವರ್ಸಿಟಿಗೆ ಹೋಗಿ ಒಂದು ಸ್ವಲ್ಪ ನಮಗೆ ಆಚೆಗಡೆ ಕೂರಿಸ್ಕೊಂಡು ಏನೇನೋ ಹೇಳಿದರು, ಯಾವ ರೀತಿ ಲೆಟರೆಲ್ಲ ಬರ್ಕೋಬೇಕು ಅಂತ ಹೇಳಿ. ಸ್ವಲ್ಪ ಹೊತ್ತು ಬರ್ಕೊಂಡು ಒಳಗಡೆ ಹೋದ್ವು. ಆ್ಯಕ್ಚುಲಿ ಯೂನಿವರ್ಸಿಟಿಲಿ ಎಕ್ಸಾಮ್ಸ್ ನಡೀತಿತ್ತು. ಎಕ್ಸಾಮ್ಸ್ ನಡೀತಿರೋದ್ರಿಂದ ನಮ್ಮನ್ನು ಒಳಗೆ ಬಿಡಲ್ಲ ಅಂತ ಹೇಳ್ತಿದ್ರು. ಬಟ್ ಆದ್ರೂ ನೀವೇನು ತೆಗ್ದಿಟ್ಕೊಳಂಗಿಲ್ಲ, ಕೈಯಲ್ಲಿ ಪೇಪರ್ ಆಗಲಿ ಫೋನ್ ಆಗಲಿ ಇವೆಲ್ಲ ಏನೂ ಇಟ್ಕೊಳಂಗಿಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ನಾವೆಲ್ಲ ಬ್ಯಾಗಿಗೆ ಹಾಕ್ಕೊಂಡ್ಬಿಟ್ಟಿದ್ವು. ನನಗೆ ಯೂನಿವರ್ಸಿಟಿ ಒಳಗೆಲ್ಲ ಸ್ವಲ್ಪ ವಿಡಿಯೋ ಮಾಡಬೇಕು ಅಂತ ಹೇಳಿ ಆಸೆ ಇತ್ತು, ಯಾವ ರೀತಿ ಇದೆ ತೋರಿಸ್ಬೇಕು ಅಂತ ಹೇಳಿ. ಬಟ್ ಏನು ಮಾಡ್ತೀರಾ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇರಲಿ, ಔಟ್ಸೈಡೇ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಹಾಗೆಯೇ ನಮ್ಮ ಅಪ್ಪನ ಮನೆ ದೇವರು ಬಂದು ಗುಬ್ಬಿ ಚನ್ನಬಸವೇಶ್ವರ. ಸೊ ತುಮಕೂರ್ಗೆ ಹೋಗ್ಬೇಕು ಅಂದರೆ ನಾವು ಗುಬ್ಬಿ ಮೇಲೆ ಹೋಗಬೇಕಾಗಿರೋದು. ಸೊ ಬರಬೇಕಾದ್ರೆ ನಾವು ಟೆಂಪಲ್ಗೆ ಹೋಗ್ಬಿಟ್ಟು ಬಂದ್ವು. ಸೊ ಅದು ಕೂಡ ಸ್ವಲ್ಪ ಕ್ಲಿಪ್ಸ್ ಇದೆ, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಅದನ್ನು ಲಾಸ್ಟಲ್ಲಿ ನಿಮಗೆ ಹೇಳ್ತೀನಿ ಏನಾಯಿತು, ಯಾವಾಗ ಎಷ್ಟು ಗಂಟೆಗೆ ಹೋದ್ವಿ ಅದನ್ನೆಲ್ಲ ಅಂತ. ಸೊ ಫಸ್ಟ್ ನಾವು ಯೂನಿವರ್ಸಿಟಿಗೆ ಹೋದಾಗ ನಮಗೆ ಯಾವ ಕಡೆ ಹೋಗಬೇಕು, ಎಲ್ಲಿ ಏನು ಅಂತಲೇ ಗೊತ್ತಿರಲಿಲ್ಲ. ಹಾಗೆ ನಾನು ಫಸ್ಟು ಪ್ರೆಗ್ನೆಂಟಲ್ಲಿರಬೇಕಾದ್ರೆ ಒಂದು ಸತಿ ಹೋಗಿದ್ದೆ. ಬಟ್ ಆದ್ರೂ ತಿರ್ಗಾಡಿಸಿ ತಿರ್ಗಾಡಿಸಿ ನಮಗೆ ಪೂರ್ತಿ ತಲೆನೋವೇ ಬರ್ಸ್ಬಿಟ್ರು. ನಂಗೆ ಅಲ್ಲಿ ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು, ಯಾರನ್ನ ಭೇಟಿ ಆಗಬೇಕು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಹಾಗಾಗಿ ನಮ್ಮ ಪ್ರಿನ್ಸಿಪಲ್ಗೆಲ್ಲ ಫೋನ್ ಮಾಡಿಕೊಟ್ಟೆ, ಅವರು ಅಲ್ಲಿ ಇದ್ದವ್ರ ಕೈಲಿ ಮಾತಾಡಿದ್ರು, ಬಟ್ ಏನೂ ಉಪಯೋಗಕ್ಕೆ ಬರಲಿಲ್ಲ. ಸೊ ಹಾಗಾಗಿ ಓ ಇಲ್ಲಿ ಓಡಾಡ್ತಿರೋದು ವೇಸ್ಟು ಅಂದ್ಕೊಂಡು ಪ್ರೆಗ್ನೆಂಟ್ ರೀ ಒಂದು ಚೂರೂ ನಮಗೆ ರೆಸ್ಪೆಕ್ಟ್ ಕೊಡಲಿಲ್ಲ. ಒಂದು ಸ್ವಲ್ಪ ಎಲ್ಲಾದರೂ ಕೂರ್ಸೋಣ, ಇಲ್ಲ ಪರ್ಫೆಕ್ಟಾಗಿ ಹೇಳೋಣ ಅಂತ ಯಾರೂ ಮಾಡಲಿಲ್ಲ. ಅಯ್ಯೋ, ನಮಗಂತೂ ಓಡಾಡಿ ಓಡಾಡಿ ಸಾಕಾಗಿ ಹೋಗ್ಬಿಡ್ತು. ಅದಕ್ಕೆ ನಾವು ವಾಪಸ್ ಬಂದುಬಿಟ್ವು. ನಿಜ ಈ ಕೆಲಸ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಬಟ್ ಕೊನೆಗೂ ಆಯಿತು. ಸೊ ಅವರೇ ಒಂದು ಅರ್ಜಿ ಕೊಟ್ಟರು. ಹಾಗೆ ಹೊರ್ಗಡೆ ನಾವು ಒಂದು ಫೈವ್ ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕು ಎಸ್ ಬಿ ಐ ಅಕೌಂಟಿಗೆ. ಸೊ ಯೂನಿವರ್ಸಿಟಿಗೆ ಪೇ ಮಾಡಬೇಕು. ಅದನ್ನು ಪೇ ಮಾಡ್ತಿದ್ದಂಗೆ ನಮಗೆ ಕೆಲಸ ಆಯಿತು. ಸೊ ಅದನ್ನು ಮುಗಿಸ್ಕೊಂಡು ನಾವು ನೆಕ್ಸ್ಟು ಗುಬ್ಬಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಅಂತ ಹೇಳಿ ಬಂದವು. ಸೊ ಯಾರಿಗೆಲ್ಲ ಯೂನಿವರ್ಸಿಟಿ ಬಗ್ಗೆ ಕನ್ಫ್ಯೂಷನ್ ಇದೆ ಅಂದರೆ ದಯವಿಟ್ಟು ಈ ವಿಡಿಯೋ ನೋಡ್ಕೊಂಡು ಕಮೆಂಟ್ ಅಥವಾ ಬೇಕು ಅಂದರೆ ನಮ್ಮನ್ನು ಕೇಳಿ. ನಿಜವಾಗ್ಲೂ ನಮಗೆ ಗೊತ್ತಿರೋ ಮ್ಯಾಟ್ರನ್ನ ನಿಮಗೆ ತಿಳಿಸ್ಕೊಡ್ತೀವಿ. ಹಾಗೆ ನಾವು ನೆಕ್ಸ್ಟು ಗುಬ್ಬಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಹೋಗ್ತಿದ್ದಂಗೆ ನಮಗೆ ತುಂಬ ಹೊಟ್ಟೆ ಹಸ್ತಿತ್ತು. ಫಸ್ಟೇ ನಾವು ದಾಸೋಹಕ್ಕೆ ಹೋದ್ವು. ಊಟ ಮಾಡಿಕೊಂಡು ದ್ವಿತಿ ಪುಟಿಗೂ ಸ್ವಲ್ಪ ಊಟ ಮಾಡಿಸಿ ನೆಕ್ಸ್ಟು ನಾವು ದೇವಸ್ಥಾನಕ್ಕೆ ಹೋದ್ವು. ನನ್ನ ಫ್ರೆಂಡ್ಸ್ನ ನಾನು ಕರೆದೆ, ಅಂದರೆ ನನ್ನ ಫ್ರೆಂಡನ್ನ ನಾನು ಕರೆದೆ ರಂಜಿತನ, ಬಟ್ ಅವಳು ಬರಲಿಲ್ಲ. ಅವಳೆಲ್ಲ ಹೋಗ್ಬೇಕಿತ್ತು ಅಂತ ಹೇಳಿ ಹೋದ್ಲು. ಸೊ ನೆಕ್ಸ್ಟು ನಾವು ದಾಸೋಹಕ್ಕೆ ಬಂದು ಊಟ ಮಾಡಿಕೊಂಡು ನೆಕ್ಸ್ಟು ದೇವಸ್ಥಾನಕ್ಕೆ ಹೋದ್ವು. ನಮ್ಮಪ್ಪನ ಮನೆ ದೇವರಾಗಿರೋದ್ರಿಂದ ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ಏನೋ ಒಂಥರ ಖುಷಿ, ಹಾಗೆ ಸೆಂಟಿಮೆಂಟ್ ಇದೆ ನಮ್ಮಪ್ಪನ ಮನೆ ದೇವರು ಅಂತ ಹೇಳಿ. ನಾವು ಫಸ್ಟೆಲ್ಲ ಬರಬೇಕಾದ್ರೆ ಟ್ರೈನಿಗೆ ಬರ್ತಿದ್ವು, ಗುಬ್ಬಿಗೆ ಬಂದು ಇಳ್ಕೊಂಡು ಅಲ್ಲಿಂದ ನಾವು ನಡ್ಕೊಂಡು ಬರ್ತಿದ್ವು. ಈಗೆಲ್ಲ ಕಾರಿದ್ರೂ ಎಲ್ಲ ಕಡೆ ಹೋಗೋಕ್ಕೆ ತಲೆನೋವು, ಓ ಮನೇಲಿದ್ದರೆ ಸಾಕು ಅನ್ನೋ ಥರ ಆಗ್ತಿರುತ್ತೆ. ಮೊದಲೆಲ್ಲ ಎಷ್ಟು ಚೆನ್ನಾಗಿರೋದು ಅಂದರೆ ನಡ್ಕೊಂಡು ಬರಬೇಕಾದ್ರೆ ನಾವು ಯಾವಾಗ್ಲೂ ಆಟೋದಲ್ಲಿ ಕರ್ಕೊಂಡೋಗು, ನಮ್ಮ ಕೈಲಿ ನಡಿಯೋಕ್ಕಾಗಲ್ಲ, ನಮ್ಮ ಕೈಲಿ ನಡಿಯೋಕ್ಕಾಗಲ್ಲ ಅಂತ ಬೈತಿರ್ವಿ ನಮ್ಮ ಅಪ್ಪ ಅಮ್ಮನ. ಆಗಲೇ ಒಂಥರ ಖುಷಿ ಇತ್ತು. ಈಗ ಎಷ್ಟೇ ದೊಡ್ಡವರಾಗಿ ಎಷ್ಟೇ ಆಸ್ತಿ ಬಂದು ಎಷ್ಟೇ ದುಡ್ಡಿದ್ರೂ ನಿಜ ಮೊದಲಿನಷ್ಟು ನೆಮ್ಮದಿ ಇಲ್ಲ. ಆ ರೀತಿ ಲೈಫ್ನ ನಾವು ಮತ್ತೆ ಲೀಡ್ ಮಾಡಬೇಕು ಅಂದರೆ ಅದು ಯಾವುದೇ ಕಾರಣಕ್ಕೂ ಮತ್ತೆ ಆ ಖುಷಿಯಾದ ಲೈಫು, ನೆಮ್ಮದಿ ಲೈಫು ಮತ್ತೆ ನಮಗೆ ಸಿಗಲ್ಲ. ಸೊ ಈಗ ತುಂಬ ಅಪ್ಡೇಟ್ ಆಗಿದೆ ದೇವಸ್ಥಾನ. ಮೊದಲು ನಾವು ಬರಬೇಕಾದ್ರೆ ಕಲ್ಯಾಣಿ ಬಿಟ್ಟರೆ ಒಂದು ಚಿಕ್ಕದಾಗಿ ದೇವಸ್ಥಾನ ಇತ್ತು. ಸೊ ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಂಗೆ ಒಂಥರ ಅಲ್ಲಿಗೆ ಹೋಗೋಕ್ಕೆ ಏನೋ ಒಂಥರ ಖುಷಿ. ದೇವಸ್ಥಾನ ತುಂಬ ಅಪ್ಡೇಟ್ ಆಗ್ತಿದೆ, ಇನ್ನೂ ತುಂಬ ಅಪ್ಡೇಟ್ ಆಗುತ್ತೆ ಅಂತ ಅನಿಸುತ್ತೆ. ಸೊ ಗುಬ್ಬಿ ದೇವಸ್ಥಾನಕ್ಕೆ ಹೋಗಿ ನೆಕ್ಸ್ಟ್ ನಾವು ನಮ್ಮ ದ್ವಿತಿ ಪುಟ್ಟಿಗೆ ಸ್ವಲ್ಪ ನಾಗರ ಥರ ಏನೋ ಒಂದು ಪ್ರಾಬ್ಲಮ್ ಇತ್ತು. ಹಾಗಾಗಿ ಲಾಸ್ಟ್ ಟೈಮ್ ಬಂದು ಉತ್ತು ಸಿದ್ದಪ್ಪ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹರಕೆ ಮಾಡ್ಕೊಂಡು ಬಂದಿದ್ವು. ಸೊ ಮತ್ತೆ ಒಂದು ಸ್ವಲ್ಪ ಲೈಟಾಗಿ ಕೈಯಲ್ಲಿ ಕಾಲಲ್ಲೆಲ್ಲ ಇತ್ತು. ಹಾಗಾಗಿ ಅದೇ ರೂಟಲ್ಲಲ್ವಾ ಬಂದಿದ್ದು, ಉತ್ತು ಸಿದ್ದಪ್ಪ ದೇವಸ್ಥಾನಕ್ಕೂ ಹೋಗಿ ನಾವು ಮನೆಗೆ ಬಂದ್ವು. ನೆಕ್ಸ್ಟು ನಾವು ನಾಳೆ ಇದ್ದಿದ್ದ ಎಕ್ಸಾಮ್ ಮೇಲೆ ಕಾನ್ಸಂಟ್ರೇಷನ್ನೇ ಇಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಇ ಕಾಮರ್ಸ್ ಎಕ್ಸಾಮ್ ಇತ್ತು, ಒಂದು ಚೂರು ಏನೂ ಓದಿಲ್ಲ. ಬರೀ ಯೂನಿವರ್ಸಿಟಿಗೆ ಹೋಗಿದ್ದು, ದೇವಸ್ಥಾನಗಳಿಗೆ ಹೋಗಿದ್ದು, ಪ್ರಸಾದ ತಿಂದಿದ್ದು, ಇದೇ ಆಗೋಯ್ತಪ್ಪ.
ಹಾಗೆ ಲಕ್ಷಿತ್ ಸ್ಕೂಲ್ ಹತ್ರ ಹೋಗಿ ಲಕ್ಷಿತ್ನು ಕೂಡ ಕರ್ಕೊಂಡು ಬಂದ್ವು. ಹಾಗೆ ನನಗೆ ಇವತ್ತು ತುಂಬ ಚಿಂತೆ ಆಗಿಬಿಟ್ಟಿತ್ತು, ನಾಳೆ ಇರೋ ಎಕ್ಸಾಮ್ಗೆ ಯಾವ ರೀತಿ ಓದೋದು, ಹೆಂಗೆ ಓದೋದು, ಏನು ಮಾಡೋದು ಅನ್ನೋದೇ ದೊಡ್ಡ ಚಿಂತೆ ಆಗಿಬಿಟ್ಟಿತ್ತು. ಓ ಟ್ಯೂಷನ್ಸ್ ಬೇರೆ, ಸೊ ಹೆಂಗೋ ಮಾಡಿ ಎಕ್ಸಾಮ್ಸ್ ಬರೆದೆ. So next one week later ನಾವು ಹೋಗಿದ್ದು ಥರ್ಸ್ಡೇ ಏನೋ ಅಂತ ಅನಿಸುತ್ತೆ ಯೂನಿವರ್ಸಿಟಿಗೆ. ಅದನ್ನು ಮುಗಿಸಿ ನಾವು ನೆಕ್ಸ್ಟು ಮಂಗಳಗೌರಿ ಇತ್ತು ಮಂಗಳವಾರ, ಸ್ಟಾರ್ಟಿಂಗ್ ವಾರ ನಾವು ಸೀರೆ ತರಬೇಕು ಅಂತ ಹೇಳಿ ಸೋಮವಾರ ಅಂದರೆ ಹಿಂದಿನ ದಿನ ಹೋಗಿ ನಾನು, ಅತ್ತೆ, ನಮ್ಮ ಅಕ್ಕಂದಿರೆಲ್ಲ ಹೋಗಿ ಸ್ಯಾರಿ ತೊಗೊಂಡು ಬಂದ್ವು. ಅವರೆಲ್ಲ ಗೌರಿ ಹಬ್ಬಕ್ಕೆ ಸ್ಯಾರಿ ತೊಗೊಂಡ್ರು, ನಾನು ಮಂಗಳಗೌರಿಗೆ ಅಂತ ಹೇಳಿ ಸ್ಯಾರಿ ತೊಗೊಳಕ್ಕೆ ಅಂತ ಹೇಳಿ ಹೋದೆ. ಸೊ ನಾವು ತುರುವೇಕೆರೆಯಲ್ಲಿ ಆಲ್ಮೋಸ್ಟ್ ಯಾವಾಗಲೂ ಸ್ಯಾರಿ ತೊಗೊಳೋದು ಬಂದು ಶ್ಯಾಮ್ ಅಂಗಡಿಲೇ, ಇಲ್ಲ ಕಾವೇರಿ.
ಬಟ್ ಈ ಸತಿ ಸ್ಯಾರಿನ ನಾವು ಕಾವೇರಿಲೇ ತೊಗೊಂಡ್ವು. ಸೊ ನಮಗೆ ಶ್ಯಾಮ್ ಅಂಗಡೀಲಿ ಸ್ವಲ್ಪ ಯಾಕೋ ಕನ್ಫ್ಯೂಷನ್ಸ್ ಜಾಸ್ತಿ ಇತ್ತು, ಹಾಗಾಗಿ ಎಲ್ಲರೂ ಕಾವೇರಿ ಟೆಕ್ಸ್ಟೈಲ್ಸ್ಗೆ ಹೋದ್ವು. ಅಲ್ಲಿ ತುಂಬ ಇಷ್ಟ ಆಯಿತು ನಮಗೆ. ಬ್ಲೂ ಹಾಗೆ ಬ್ರೌನ್ ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗಾಗಿ ಸ್ಯಾರಿ ತಗೊಂಡು ಮನೆಗೆ ಬಂದು ನೆಕ್ಸ್ಟು ನಾನು ಎಕ್ಸಾಮ್ಗೆ ಅಂತ ಹೇಳಿ ಓದ್ಕೊಳ್ಳೋಕ್ಕೆ ಕೂತ್ಕೊಂಡೆ. ನಾನು ಟ್ಯೂಷನ್ ಕೂಡ ರಜೆ ಕೊಟ್ಟಿದ್ದೆ ಅವತ್ತು, ಟ್ಯೂಷನ್ ತೊಗೊಳಕ್ಕೂ ಆಗಲಿಲ್ಲ, ತುಂಬ ಭಯ ಆಗ್ತಿತ್ತು ಲಾಸ್ಟ್ ಎಕ್ಸಾಮು, ಸೊ ಓದಿರಲಿಲ್ಲ ಅಂತ ಹೇಳಿ. ಹಾಗಾಗಿ ನಾನು ಓದ್ಕೊಳ್ಳೋಕ್ಕೆ ಅಂತ ಹೇಳಿ ಕೂತ್ಕೊಂಡು ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೆ. ಮತ್ತೆ ಒಂದು ಸ್ವಲ್ಪ ಹೊತ್ತು ಸ್ಟಡಿ ಮಾಡಿಕೊಂಡೆ. ಸೊ ಮಂಗಳವಾರನೇ ಎಕ್ಸಾಮ್ ಇದ್ದಿದ್ದರಿಂದ ಎಕ್ಸಾಮ್ಗೂ ಪ್ರಿಪೇರ್ ಆಗಬೇಕು, ಹಾಗೆ ಮಂಗಳಗೌರಿ ಮಾಡಬೇಕು ಅಂತ ಹೇಳಿ ಎದ್ದು ಸ್ವಲ್ಪ ಹೊತ್ತು ಓದ್ಕೊಂಡು ಎಲ್ಲ ರಿವೈಸ್ ಮಾಡಿಕೊಂಡು ನೆಕ್ಸ್ಟು ನಾನು ಮಂಗಳಗೌರಿ ಪೂಜೆ ಮಾಡೋಕ್ಕೆ ಅಂತ ಹೇಳಿ ಸ್ಟಾರ್ಟ್ ಮಾಡಿಕೊಂಡೆ. ನನಗೆ ಅರಿಬರಿಲಿ ಆಲ್ಮೋಸ್ಟು ಯಾವ ರೀತಿ ಎಲ್ಲ ಕೆಲಸಗಳು ಮಾಡ್ಕೋಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕ್ಲಿಪ್ಸು ಮಿಕ್ಸ್ ಆಗಿದೆ, ಸಾರಿ ಮಿಸ್ ಆಗಿದೆ ವಿಡಿಯೋಸು. ಸೊ ನಾನು ತುಂಬ ಎಕ್ಸಾಮ್ ಕಡೆ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದೆ. ಹಾಗಾಗಿ ಅಷ್ಟಾಗಿ ವಿಡಿಯೋ ಕಡೆ ಗಮನ ಕೊಡಲಿಲ್ಲ. ಬಟ್ ಆದ್ರೂ ಏನು ಸಿಂಪಲ್ಲಾಗಿ ಏನು ಕ್ಲಿಪ್ಸ್ ಇದೆಯೋ ಅದನ್ನೇ ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ನಾನು ಪ್ರತಿ ಸತಿ ಮಂಗಳಗೌರಿ ಮಾಡಬೇಕಾದ್ರೂ ಯಾವ ರೀತಿ ಸೀರೆ ಉಡಿಸ್ತಾ ಇದ್ದೆ, ಹಾಗೆ ಎಲ್ಲ ಯಾವ ರೀತಿ ಇಟ್ಕೋತಿದ್ದೆ ಅಂತೇಳಿ more than thirteen to fifteen minutes ನಾನು ತೋರಿಸಿದ್ದೀನಿ ಎಲ್ಲ ವಿಡಿಯೋದಲ್ಲೂ. ಬಟ್ ಈ ಸತಿ ಆಗ್ತಾಯಿಲ್ಲ. ಸೊ ನೆಕ್ಸ್ಟ್ ವೀಕ್ ಆದರೂ ಮಾಡೋಣ ವಿಡಿಯೋಸ್ ಎಲ್ಲ ಮಾಡಿಕೊಂಡು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಯಾವ ರೀತಿ ಆಗುತ್ತೆ ಅಂತ ಹೇಳಿ ಗೊತ್ತಿಲ್ಲ. ಸೊ ಈ ಥರ ಫೈನಲ್ ಲುಕ್ ಬಂತು. ನಾನು ಪ್ರತಿ ವೀಕು ಕೂಡ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡ್ತಿದ್ದೆ. ಬಟ್ ಎಕ್ಸಾಮ್ ಇದ್ದಿದ್ದರಿಂದ ತುಂಬ ಲೇಟಾಗಿ ಹೋಗ್ಬಿಟ್ಟಿತ್ತು. ತಿಂಡಿ ತಿಂದು ಹೋಗೋಕ್ಕೆ, ಹಾಗೆ ಅರ್ಶಿನ ಕುಂಕುಮ ಕೊಟ್ಟೇ ಹೋಗಬೇಕು ಮಂಗಳಗೌರಿ ಪೂಜೆ ಮಾಡಬೇಕು ಅಂತ ಅಂದರೆ, ಅದು ಮುಗಿಬೇಕು ಅಂತ ಅಂದರೆ. ಸೊ ಹಾಗಾಗಿ ಲೇಟ್ ಆಗುತ್ತೆ ಅಂತ ಹೇಳಿ ನಾನು ಈ ಸತಿ ಡ್ರೆಸ್ಸಲ್ಲೇ ಪೂಜೆ ಮಾಡಿದೆ. ಸೊ ನನಗೆ ಎಕ್ಸಾಮ್ ಇದ್ದು ಇದ್ದಿದ್ದರಿಂದನೇ ಇಷ್ಟೆಲ್ಲ ಪ್ರಾಬ್ಲಮ್ ಆಗಿದ್ದು. ಎಕ್ಸಾಮ್ ಇಲ್ಲ ಅಂದರೆ ಸ್ವಲ್ಪ ಸಮಾಧಾನವಾಗಿ ತಾಳ್ಮೆಯಿಂದ ನೀಟಾಗಿ ಮಾಡ್ಬೋದಾಗಿತ್ತು. ಸೊ ಅಂದರೆ ನನಗೆ ಪೂಜೆ ಮಾಡಿದ್ರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಬಟ್ ಸ್ಯಾರಿ ಉಟ್ಕೊಂಡಿದ್ರೆ ತುಂಬ ಚೆನ್ನಾಗಿರೋದು. ಬಟ್ ಏ ಅವತ್ತೆಲ್ಲ ಬರೀ ಅರ್ಜೆಂಟು, ಬೇಗ ಬೇಗ ಮಾಡಬೇಕು, ಬೇಗ ಓದಬೇಕು. ಸೊ ಏನು ಮೈಂಡಿಗೆ ಹೋಗ್ತಿಲ್ಲ ಎಷ್ಟು ಓದಿದ್ರೂ. ಅದಕ್ಕೆ ನಾನು ಮಾರ್ನಿಂಗ್ ಬೆಳಗ್ಗೆ ಬೇಗ ಎದ್ದು ಓದ್ಕೊಂಡಿದ್ದು. ಸೊ ಮಂಗಳಗೌರಿ ವ್ರತನ ನಾವು ಫಸ್ಟು ಪೂಜೆ ಮಾಡಿ, ಬುಕ್ ಅಂದರೆ ಕತೆ ಓದಿ, ಆಮೇಲೆ ಲಾಸ್ಟಲ್ಲಿ ಮತ್ತೆ ಪೂಜೆ ಮಾಡಿ, ನೈವೇದ್ಯ ಮಾಡಿ, ಕುಂಕುಮ ಕೊಟ್ಟು ಈ ರೀತಿ ಮುಗಿಸ್ತೀವಿ. ಹಾಗಾಗಿ ದ್ವಿತಿ ಪುಟ್ಟಿಗೆ ಫಸ್ಟು ನಾನು ಕುಂಕುಮ ಕೊಟ್ಟಿದ್ದು. ಈಗ ದ್ವಿತಿ ಪುಟ್ಟಿನೇ ಕೋಲ್ ಮುತ್ತೈದೆ. ಯಾರು ಈ ರೀತಿ ಸಣ್ಣ ಮಕ್ಕಳು ಸಿಗ್ತಾರೋ ಫಸ್ಟ್ ಅವರಿಗೆ ಕುಂಕುಮ ಕೊಟ್ಟರೆ ತುಂಬ ಒಳ್ಳೆಯದಂತೆ. ಹಾಗಾಗಿ ನನ್ನ ಮಗಳಿಗೆ ನಾನು ಫಸ್ಟು ಕುಂಕುಮ ಕೊಟ್ಟಿದ್ದು. ಸೊ ಅವಳದು ಮುಗಿದ್ಮೇಲೆ ನಮ್ಮ ಅತ್ತೆ ಬಂದರು, ಸ್ವಲ್ಪ ಲೇಟಾಗಿ ಬಂದರು. ಸೊ ಆಗ ಅದು ಕೂಡ ವಿಡಿಯೋಸ್ ಎಲ್ಲ ಮಾಡ್ಕೊಳಕ್ಕಾಗಲೇ ಇಲ್ಲ. ಎಕ್ಸಾಮ್ಗೆ ತುಂಬ ಲೇಟಾಗಿಬಿಟ್ಟಿತ್ತು. ಲಾಸ್ಟ್ ಡೇ ಎಕ್ಸಾಮ್ಗೆ ಆಲ್ಮೋಸ್ಟ್ ಇನ್ ಫಿಫ್ಟೀನ್ ಮಿನಿಟ್ಸ್ ಕೂಡ ಇಲ್ಲ ಆ ಟೈಮ್ಗೆ ನಾನು ಹೋಗಿದ್ದು. ನೈನ್ ತರ್ಟಿಗಿರೋ ಎಕ್ಸಾಮ್ಗೆ ನೈನ್ ಟ್ವೆಂಟಿಗೆ ನಾನು ಕಾಲೇಜ್ಗೆ ಎಂಟರ್ ಆಗಿದ್ದು. ಸೊ ಯಪ್ಪ, ತಲೆ ಕೆಟ್ಟೋಯ್ತು ಈ ಸತಿ. ಸೊ ಫೈನಲ್ ಇಯರ್ ಎಕ್ಸಾಮ್, ಹಾಗೆ ಫೈನಲ್ ಎಕ್ಸಾಮ್. ಸೊ ಫ್ರೆಂಡ್ಸು ನಾವು ಎಲ್ಲ, ಅಂದರೆ ಅಪ್ಪಿ, ನಾನು, ಹಾಗೆ ಬೃಂದ ಎಲ್ಲರೂ ಲಾಸ್ಟ್ ಡೇ ಚಾಟ್ಸ್ ತಿನ್ನಬೇಕು ಅಂತ ಹೇಳಿ ಬಂದು ಫಸ್ಟು ಗೋಬಿ ಮಸಾಲೆ ಪುರಿ ಎಲ್ಲ ತಿಂದು, ಹಾಗೆ ಬರ್ಗರ್, ಸಮೋಸ, ಹಾಗೆ ಐಸ್ ಕ್ರೀಮ್ ತಿಂದು, ಹಾಗೆ ಲಾಸ್ಟಲ್ಲಿ ಗೋಲ್ಗಪ್ಪ ತಿಂದ್ಕೊಂಡು, ಐಸ್ ಕ್ರೀಮ್ ತಿಂದ್ಕೊಂಡು ಮನೆ ಕಡೆ ಬಂದವು. ನೆಕ್ಸ್ಟು ನಾನು last at the end of the day ನಾನು ಬಂದು ಟ್ಯೂಷನ್ಸ್ನ ಮುಗಿಸ್ಕೊಂಡು ರೆಸ್ಟ್ ಮಾಡಿಕೊಂಡೆ. ಇದಾಗಿತ್ತು ಈ ದಿನದ ವಿಡಿಯೋ.
ಸೊ ಹಾಗೆ ಈ ವಿಡಿಯೋನಲ್ಲಿ ಯಾರ್ಯಾರೆಲ್ಲ ನೋಡಿದ್ರು, thanks for watching. Like, comment and subscribe please.